ಅಂಬುರುಹನೇತ್ರೆ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೋ ಅಂಬಿಕಾಸುತ ವಿಘ್ನರಾಜನ ತಿರಿದು ಸಂಸ್ತುತಿಸಿ ಕೈ ಮುಗಿದ ಪೂಜಾ ಸನವಾಣಿಯರ ಪಾದಾಂಬುಜಕ್ಕೆ ಪಡಮಡುತ್ತ ವರ್ಣಿಪೆ ನೀ ಕಥಾಮೃತವ. ಇತ್ತಾಲಿಂತಿರುವಾಗ ಅತ್ತಲ ಸಾಕೇತ ಆ ಆ ಆ ಇತ್ತಾಲಿಂತಿರುವಾಗ ಅತ್ತಲ ಸಾಕೇತ ಪಟ್ಟಣದೋ ಲಖಿರಾಜನ ಸಹಿತ ಸತ್ಯದಲ್ಲಿ ಧರೆಯವಾಳುತ್ತೀರ್ದ ನರಿಯಮ ಕುಲೋತ್ತಮ ಕುಲೋತ್ತಮ ತ್ರಿಶಂಕುವೆಂಬಾತ.
ಶ್ರೇಷ್ಠವಾದ ಸೂರ್ಯಕುಲದಲ್ಲಿ ಜನ್ಮಿಸಿದಂಥ ಅನೇಕಾನೇಕ ಮಹಾನುಭಾವರ ಆಶೀರ್ವಾದ ಅನುಗ್ರಹಗಳಿಂದ ಈ ಸೂರ್ಯವಂಶದ ಸಿಂಹಾಸನವನ್ನು ಈ ಸಾಕೇತಪುರಿಯಲ್ಲಿ ಏರಿ ಆಳುತ್ತಿರುವ ಈ ಜಂಬೂದ್ವೀಪದ ಮಹಾವಿಸ್ತಾರವನ್ನು ಧರ್ಮದಿಂದಲೂ ಶಾಂತಿಯಿಂದಲೂ ನೆಮ್ಮದಿಯಿಂದಲೂ ಪಾಲಿಸುತ್ತಾ ಬಂದೆ. ರಾಜನಾಗಿ ಎಷ್ಟೆಲ್ಲ ವೈಭವಗಳನ್ನು ಎಷ್ಟೆಲ್ಲ ಅನುಭವಿಸಬೇಕು ಅದೆಲ್ಲೆಲ್ಲ ಅನುಭವಿಸಿದೆ. ಈ ಪ್ರಜಾಪಾಲನೆ ಹಾಗೂ ಈ ರಾಜಭೋಗ ಇವುಗಳು ಅತ್ಯಂತ ಗರಿಷ್ಠ ಪ್ರಮಾಣದಲ್ಲಿ ಅನುಭವಿಸಿದಂತಹ ಈ ತ್ರಿಶಂಕುವಿಗೆ ಇದಕ್ಕೂ ಹೆಚ್ಚಿನ ಸುಖ ಕಾಣಬೇಕೆಂಬ ಆಸೆಯುಂಟಾಗಿ 100 ಯಾಗಗಳನ್ನು ಮಾಡಿದೆ.
ಶತಯಾಗ ಭೋಗಾನುಭವಕ್ಕಾಗಿ ಮಾಡಿದೆನು ತಮ್ಮುಖಲಿ ಯೋಗ ಮೆನಗಾದ ಆಗದಿರಲಾಗಿ ಮದ್ಗುರುವಿಗೆ, ಯೋಗ ಮೆನಗಾಗದಿರಲಾಗಿ ಮದ್ಗುರುವಿಗೆ ಮನೋಗತ ಕರುಹಿದನು ನಯರಿ.
ಭೂಲೋಕದಲ್ಲಿ ಸವಿಯಬೇಕಾದ ಸಕಲ ಸೌಭಾಗ್ಯವನ್ನು ಸವಿದ ಮೇಲೆ ಸಶರೀರನಾಗಿ ಸ್ವರ್ಗಕ್ಕೆ ಹೋಗಿ ಸ್ವರ್ಗಭೋಗವನ್ನು ಅನುಭವಿಸಬೇಕೆನ್ನುವ ಆಸೆಯಿಂದ 100 ಯಾಗಗಳನ್ನು ಕೂಡ ನನ್ನ ಗುರುವಾದಂತಹ ವಸಿಷ್ಠ ಮುಖೇನ ಮಾಡಿದೆ. 100 ಯಾಗಗಳನ್ನು ಮಾಡಿದಂಥವನು ಇಂದ್ರನೇ ಆಗಬೇಕು, ಇದು ವೇದವಾಕ್ಯ ಹಾಗೂ ಋಷಿಗಳ ಸಮ್ಮತಿ. ಆದರೆ 100 ಯಾಗವನ್ನು ಮಾಡಿದಂತಹ ನನಗೆ ಸಶರೀರನಾಗಿ ಸ್ವರ್ಗಕ್ಕೆ ಹೋಗಲು ಕೂಡ ಅವಕಾಶ ಆಗಲಿಲ್ಲ. ಅದಕ್ಕಾಗಿ 100 ಯಾಗದ ಸತ್ಫಲಗಳು ಪುಣ್ಯರೂಪವಾಗಿ ನನಗೆ ಅನುಗ್ರಹ ಆಗಬೇಕೆಂದು ಇನ್ನೊಂದು ಯಾಗವನ್ನು ಮಾಡಿಸಬೇಕೆಂದು ನನ್ನ ಕುಲಗುರುಗಳಾದಂತಹ ವಸಿಷ್ಠರಲ್ಲಿ ಯಾಚಿಸಿದೆ, ಭಿನ್ನವಿಸಿದೆ. ಆದರೆ ಏನು ಕಾರಣವೋ ಆ 101ನೇ ಯಾಗವನ್ನು ಮಾಡಲು ನನ್ನ ಕುಲಗುರುಗಳಾದಂತಹ ವಸಿಷ್ಠರು ನಿರಾಕರಿಸಿದರು. ಈಗೇನು ಮಾಡಬೇಕೆಂಬುದೇ ತಿಳಿಯದಾಗಿದೆ. ಆದರೆ ಗುರುಗಳಾದಂತಹ ವಸಿಷ್ಠ ಪುತ್ರರು ಸಮೀಪದಲ್ಲಿಯೇ ಆಶ್ರಮವಾಸಿಗಳಾಗಿದ್ದಾರೆ. ಅವರನ್ನಾದರೂ ಕೇಳಿ ಅವರನ್ನಾದರೂ ಪುರೋಹಿತರನ್ನಾಗಿ ಮಾಡಿಕೊಂಡು 101ನೆಯ ಯಾಗವನ್ನು ಮಾಡಿ ಈ ಶರೀರ ಸಹಿತನಾಗಿಯೇ ಸ್ವರ್ಗಕ್ಕೆ ಹೋಗಬೇಕೆಂಬಂತಹ ವಾಂಛೆ ಇದೆ. ಅದಕ್ಕಾಗಿ ಗುರುಪುತ್ರರನ್ನು ಸಮೀಪಿಸುತ್ತೇನೆ.
ಓಹೋ ಹೋ ಹೋ ಹೋ, ಅಯೋಧ್ಯಾಧಿಪತಿ ಸತ್ಯವ್ರತ ಮಹಾರಾಜ ತ್ರಿಶಂಕು ಬಾರಯ್ಯ ಬಾ.
ಸ್ವಾಮಿ ನಮೋ ನಮಃ. ಗುರುವೇ.
ಮಹೇಶ್ವರ ತಿಲಕ ಸದ್ಗುಣ ಜಲಧಿ ಮಹೇಶ್ವರ ತಿಲಕ ಸದ್ಗುಣ ಜಲಧಿ ನಮ್ಮಲ್ಲಿಗೆ ಬಳಲಿ ಬಂದುದು ಚಿತ್ರವೆನ್ನುತ್ತ ತಿಳಿಯುವುದೇವಾಯೇ.
ಸೂರ್ಯವಂಶೀಯನಾದ ಮಹಾರಾಜ ಅಯೋಧ್ಯಾಧಿಪತಿ
ಸ್ವಾಮಿ. ಹೌದು.
ಇಲ್ಲಿ ನಮ್ಮಲ್ಲಿಗೆ ಬಂದದ್ದನ್ನು ಕಾಣುವಾಗ ಏನೋ ವಿಚಿತ್ರವಾಗಿ ತೋರುತ್ತಾ ಇದೆ.
ಯಾಕೆ ಸ್ವಾಮಿ?
ಧರ್ಮದಿಂದ ಪ್ರಜಾಪಾಲನೆ ಮಾಡುತ್ತಾ ಯಾವಾಗಲೂ ರಾಜಕಾರ್ಯದಲ್ಲಿ ತತ್ಪರನಾಗಿರುವವನು ನೀನು.
ಹ್ಮ್ ಹ
ಧರ್ಮಾತ್ಮನಾಗಿ ಪ್ರಜೆಗಳನ್ನು ಮಕ್ಕಳಂತೆ ಕಾಪಾಡುತ್ತಾ ಸೂರ್ಯವಂಶೀಯರ ಕೀರ್ತಿಯನ್ನು ಉಳಿಸುತ್ತಾ ಬಂದಂತಹ ಮಹಾನುಭಾವ ನೀನು.
ಹ್ಮ್ ಹ್ಮ್ ಹ ಹ ಹ್ಮ್ ಹ್ಮ್ ಹ್ಮ್
ಅಪರೂಪವಾಗಿ ಹೀಗೆ ಈ ಆಶ್ರಮಕ್ಕೆ ನಮ್ಮ ಬಳಿಗೆ ಬರಬೇಕಾದರೆ ವಿಶಿಷ್ಟವಾದ ಯಾವುದೋ ಕಾರಣ ವಿಶೇಷ ಇರಬೇಕು.
ಹೌದು ಸ್ವಾಮಿ.
ನಿನ್ನನ್ನು ನೋಡಿದಾಗ ಮುಖವೇಕೋ ಮ್ಲಾನವಾದಂತಿದೆ, ಏನೋ ಚಿಂತೆ ಆವರಿಸಿದಂತಿದೆ. ಯಾವುದೋ ಗಹನವಾದ ಒಂದು ಕಾರ್ಯಾರ್ಥಿಯಾಗಿ ನೀನು ಬಂದಿರಬೇಕು ಅಂತ ಊಹಿಸಬಹುದು.
ನಿಜ ಸ್ವಾಮಿ,
ಏನಯ್ಯ, ಏನು ಬಂದೆ ಹೇಳು.
ಹೇಳ್ತೇನೆ, ಕೇಳಬೇಕು.
ಗುರು ಬಾಲಕರಿರನ ಪೇಳುವ ವಚನವನ್ನು. ಲಾಲಿಸೈ ಗುರು ಬಾಲಕರಿರನ ಪೇಳುವ ವಚನವನ್ನು, ನಾವು ಪೇಳುವ ವಚನವನ್ನು ಬಾಲಕರ ವಾಗ್ಜಾಲಮಿದೆನ್ನುತ್ತ ತಾಳದೆದು ಗುಣ ಪಾಲಿಪುದೆಂದನು. ಲಾಲಿಸೈ ಗುರು ಬಾಲಕರಿರನ ಪೇಳುವ ವಚನವನ್ನು, ನಾವು ಪೇಳುವ ವಚನವನ್ನು.
ವಸಿಷ್ಠ ಪುತ್ರರು, ಲೋಕೋನ್ನತ ಕೀರ್ತಿ ವಿಶಾರದರು, ಮಹಾ ತಪಸ್ವಿಗಳಾದಂತಹ ತಾವು ನನ್ನ ಮಾತನ್ನ ಚಿತ್ತವಿಟ್ಟು ಕೇಳಬೇಕು ಸ್ವಾಮಿ.
ಹಾ ಹಾ, ಹೇಳಯ್ಯ ಹೇಳು.
ನೀವು ಹೇಳಿದಂತೆ ಈ ಸಾಕೇತ ನಗರದಲ್ಲಿ ಸೂರ್ಯವಂಶೀಯವಾಗಿ ಬಂದಿರುವಂತಹ ಸಕಲ ಸೌಭಾಗ್ಯವನ್ನು ಅನುಭವಿಸಿದೆ. ಎಲ್ಲ ರೀತಿಯಿಂದ ಸುಕ್ಷೇಮವಾಗಿ ಪ್ರಜೆಗಳನ್ನು ಪಾಲಿಸಿದೆ. ಅಷ್ಟರಿಂದಲೇ ತೃಪ್ತನಾಗದೆ ನಿಮ್ಮ ತಂದೆಯವರ ಸಮ್ಮುಖದಲ್ಲಿ, ನೇತೃತ್ವದಲ್ಲಿಯೇ 100 ಯಾಗಗಳನ್ನು ಕೂಡ ಮಾಡಿದೆ.
ಹಾ, ಸರಿಯೇ.
ಇಂಥ ಶತಯಾಗದಿಂದ ನನಗೆ ದೊರಕಬೇಕಾದಂತಹ ಫಲ ಸಶರೀರನಾಗಿ ಸ್ವರ್ಗಕ್ಕೆ ಹೋಗುವಂತಹ ನನ್ನ ವಾಂಛೆ ಫಲಿಸದೇ ಹೋಯಿತು.
ಹಾ
ಅದಕ್ಕಾಗಿ 101ನೆಯ ಯಾಗವನ್ನು ಮಾಡಿಸಬೇಕೆಂದು ನಿಮ್ಮ ತಂದೆಯವರಲ್ಲಿ ನಾನು ಬೇಡಿದೆ, ಕಾಡಿದೆ, ಕಾಲಿಗೆ ಬಿದ್ದು ಅನುನಯಿಸಿದೆ.
ಹಾ
ಆದರೆ ಏಕೋ ಅವರು ಮನಸ್ಸು ಮಾಡಲಿಲ್ಲ.
ಹಾ
101ನೆಯ ಯಾಗವನ್ನು ಮಾಡಿಸಲು ಅವರು ಸಿದ್ಧರಾಗಲಿಲ್ಲ ಸ್ವಾಮಿ.
ಹಾ
ಅದಕ್ಕಾಗಿ ನಮ್ಮ ಕುಲಗುರುಗಳಾದಂತಹ ವಸಿಷ್ಠ ಪುತ್ರರು ನೀವು, ನಿಮ್ಮನ್ನೇ ಗುರುಗಳನ್ನಾಗಿ ಅಂಗೀಕರಿಸಿ ಆ 101ನೆಯ ಯಾಗವನ್ನು ಮಾಡಿಸಬೇಕೆಂದು ನಿಮ್ಮಲ್ಲಿ ಅತ್ಯಂತ ವಿನೀತನಾಗಿ ಕಾಲಿಗೆ ಬಿದ್ದು ಬೇಡಿಕೊಳ್ತಾ ಇದ್ದೇನೆ ಸ್ವಾಮಿ.
ಹಾ, ಗೋಪಾಲಕ, ವಿಚಿತ್ರ ವಿಚಿತ್ರ, ಆಗದಯ್ಯ ಇದು ಆಗದು.
ಸ್ವಾಮಿನ್,
ನಿನ್ನ ಮನೆಗೆ ಹೋಗು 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 ಹೋಗಿದು ನಿನ್ನ ಮನೆಗೆ ಹೋಗು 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 ಹೋಗಿದು. ಹೀಗೆ ಪಿತೃವಿಯೋಗ ಕಾರ್ಯವಾಗಿರಲಕ್ಕೆ ಹೇಗೆ ನಿನ್ನ ಯಾಗ ದೀಕ್ಷೆಗೀಗ ಗುರುಗಳಾಗಲ ಪ್ರಯೋಗ ಕೃತಿಗೆ ಸುಕೃತ ದುಷ್ಕೃತಗಳ ಫಲಗಳು ತಾವೇ ಬಾವು ವಿಕಟ ಬಲನೆ ನೀನು ಮೊದಲೊಳು. ಅಕುಟಿತ ಲತೆಗಳ ಮರಪುರದ ಸುಖಕ್ಕೆ ಹೇತು ಅಪ್ಪ, ಸುಖಕ್ಕೆ ಹೇತುವ ಪ್ರಭೂತ, ಸುಖಕ್ಕೆ ಹೇತುವ ಪ್ರಭೂತ ಸುಕೃತಿಗೈದು ನೀರ್ದೊಡದರ ಪ್ರಕೃತಿಯಿಂದ ದೊರಕಬೇಕು, ಪ್ರಕೃತಿಯಿಂದ ದೊರಕಬೇಕು. ಆಗದಾಗದಾಗದಾಗದು ನಿನ್ನ ಮನೆಗೆ ಹೋಗು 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 ಹೋಗಿದು.
ಮಹಾರಾಜ,
ಸ್ವಾಮಿ,
ಒಂದೇ ಮಾತಿನಲ್ಲಿ ಹೇಳುತ್ತೇವೆ, ಈ ಉದ್ಯಮ, ಈ ಆಕಾಂಕ್ಷೆ ಇದು ಸಲ್ಲದು, ಆಗದಯ್ಯ, ಸರ್ವಥಾ ಸಾಧ್ಯವಿಲ್ಲ.
ಏನು? ಹಾ ಹಾ ಯಾಕೆ? ಹಾ ಹ್ಮ್
ಈ ಆಸೆಯನ್ನು ಬಿಟ್ಟು ಈ ಕ್ಷಣ ನೀನು ಹಿಂದಕ್ಕೆ ಹೋಗು, ನಿನ್ನ ಅರಮನೆಗೆ ಹೋಗು.
ಹ್ಮ್ ಹ್ಮ್ ಹಾ
ಹೋಗಯ್ಯ. ಯಾಕೆ ಗೊತ್ತಾ?
ಯಾಕೆ?
ಸಶರೀರನಾಗಿ ಸ್ವರ್ಗಕ್ಕೆ ಹೋಗಬೇಕೆಂಬ ಆಸೆ ನಿನಗೆ.
ಹೌದು.
ಅದಕ್ಕಾಗಿ ನಮ್ಮ ತೀರ್ಥರೂಪರ ಬಳಿಗೆ ಹೋಗಿ ಯಾಗಕ್ಕೆ ಪೌರೋಹಿತ್ಯವನ್ನು ಮಾಡಿ ಪ್ರಾರ್ಥಿಸಿ ಅಲ್ಲಿಂದ ನಿರಾಕೃತನಾಗಿ ಬಂದವನು ನೀನು.
ಹಾ ಹಾ ಹೌದು ಸ್ವಾಮಿ.
ಯಾವ ಕರ್ಮವನ್ನು ಮಹಾಜ್ಞಾನಿಗಳಾದ ಲೋಕಪೂಜ್ಯರಾದ ನಮ್ಮ ತೀರ್ಥರೂಪರು ಮಾಡಿಸಲಾರೆ ಎಂದು ನಿಷೇಧಿಸಿದ್ದಾರೋ ಅದನ್ನು ನಮ್ಮ ಕೈಯಿಂದ ಮಾಡಿಸಬೇಕು ಅಂತ ಬಂದಿದ್ದೀಯಲ್ಲ, ಇದು ದುರ್ಭಾವನೆ, ದುರುದ್ದೇಶ, ಸಲ್ಲದು.
ಹ್ಮ್ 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 ನಿಜ. ಹ
ಯಾವನೇ ವ್ಯಕ್ತಿಯಾಗಲಿ ಈ ಪ್ರಪಂಚದಲ್ಲಿ ಜನ್ಮ ತಾಳಿದವನು ತಾನು ಮಾಡಿದ ಕರ್ಮಕ್ಕನುಸಾರ ಆ ಪ್ರಾರಬ್ಧದಂತೆ ಫಲಗಳನ್ನು ಅನುಭವಿಸ್ತಾನೆ, ಸುಖವನ್ನು ದುಃಖವನ್ನು ಪಡೆಯುತ್ತಾನೆ.
ಹ್ಮ್ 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 ಹ ಹ
ಇದು ಸಾಂಸಾರಿಕವಾದಂತಹ ನಿಯಮ.
ಹ್ಮ್
ಈ ನಿಯಮಕ್ಕೆ ಹೊರತಾಗಿ ನಾನೇನೋ ಮಾಡುತ್ತೇನೆ ಅಂತ ಹೊರಟ್ರೆ ಅದು ಸಾಧ್ಯವಾದೀತೋ ಹೇಳು ಮಹಾರಾಜ?
ಹ್ಮ್ ಹ್ಮ್ ಸ್ವಾಮಿ.
ಮನುಷ್ಯನಿಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸುಖಾಪೇಕ್ಷೆ ಬರುವುದು ಸ್ವಾಭಾವಿಕ.
ಹ್ಮ್ ಹ
ಆದರೆ ಬಯಸಿದ ಸುಖಗಳನ್ನೆಲ್ಲ ಪಡೀತೇನೆ ಅಂತ ಹೋಗುವುದು ಅದು ಮಾತ್ರ ಮೂರ್ಖತನ ನೋಡು.
ಹ್ಮ್ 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 ಹ್ಮ್
ಈಗ ಇನ್ನೊಮ್ಮೆ ಹೇಳ್ತೇವೆ, ಯಾವ ಕರ್ಮವನ್ನು ನಮ್ಮ ತೀರ್ಥರೂಪರು ಸಾಧ್ಯವಿಲ್ಲ ಅಂತ ಬಿಟ್ಟಿದ್ದಾರೋ ಅದನ್ನು ಸರ್ವಥಾ ನಾವು ಮಾಡುವುದಿಲ್ಲ, ಸಾಧ್ಯವೇ ಇಲ್ಲ.
ಹ ಹ
ನೀನು ಮಾಡಿದ ಪುಣ್ಯ ಫಲವೇನಾದರೂ ಇದ್ರೆ ಆ ಫಲವನ್ನು ಅನುಭವಿಸುವುದಕ್ಕಾಗಿ ಸ್ವರ್ಗ ನಿನಗೆ ತಾನಾಗಿ ಕಾಲಾಂತರದಲ್ಲಿ ಲಭಿಸಬಹುದು.
ಹ ಹ್ಮ್ ಹ್ಮ್
ಅಷ್ಟಕ್ಕೆ ತೃಪ್ತರಾಗಿ ಹೋಗು, ಸುಖದಿಂದ ರಾಜ್ಯವನ್ನಾಳು, ಶ್ರೇಯೋವಂತನಾಗು.
ಹ
ಮುನೀಂದ್ರ ಕುಲಗುರು ಸುತ ಎಂದು ತಿಳಿದು ನಿಮ್ಮೆಡೆ ಒಲಿದು ಬಂದರೆ ಹಲವು ಮಾತನ್ನು ಪೇಸಿರೆ.
ಏನು ಸ್ವಾಮಿ, ನೀವಾಡುತ್ತಿರುವ ಮಾತನ್ನು ನೀವು ಗುರುಪುತ್ರರಾಗಿದ್ದರಿಂದ ನಾನು ಸಹಿಸಿಕೊಳ್ತಾ ಇದ್ದೇನೆ.
ಏನು
ಮನುಷ್ಯನಾದವನು ಕೇವಲ ನಿಯತಿಯಂತೆ ನಡೆಯಬೇಕಾದರೆ ಅವನು ಮಾಡಬಹುದಾದಂತಹ ಕರ್ತವ್ಯಗಳು ಯಾವುದೂ ಇಲ್ಲ ಅಂತ ಹೇಳಿದಾಗ ಆಗ್ತದೆ. ಯಜ್ಞ ಯಾಗಾದಿಗಳಿಗೆ ಹಾಗಾದರೆ ಅರ್ಥವೇ ಇಲ್ಲವೇ? ಯಜ್ಞ ಯಾಗಾದಿಗಳಿಂದ ವಿಶೇಷವಾದಂತಹ ಪುಣ್ಯ ದೊರಕದೆಂದಾಯಿತು. ಸ್ವಾಮಿ, ಕುಲಗುರುಗಳಾದಂತಹ ವಸಿಷ್ಠರು ಯಾವ ಕಾರಣಕ್ಕೋಸ್ಕರವಾಗಿ ನಿರಾಕರಿಸಿದರೋ ನನಗೆ ಅರ್ಥವಾಗಲಿಲ್ಲ. ಆದರೂ ಆ ಗುರುಸ್ಥಾನದ ಮರ್ಯಾದೆಯನ್ನು ಮೀರಬಾರದೆಂಬ ಕಾರಣಕ್ಕಾಗಿ ತಮ್ಮಲ್ಲಿಗೆ ಬಂದು ನಾನು ಯಾಚಿಸಿದ್ದೇನೆ.
ಹಾ
ಪರಂಪರೆಯಿಂದ ನೀವು ಕೂಡ ಈ ಸಾಕೇತಾಧಿಪತಿಗಳಿಗೆ ಗುರುಗಳಾಗತಕ್ಕಂಥವರೇ.
ಹಾ
ಅದಕ್ಕಾಗಿ ನಿಮ್ಮನ್ನು ಯಾಚಿಸಿದರೆ ನೀವು ಕೇವಲ ದೈವಾಯತ್ತವನ್ನೇ ಎತ್ತಿ ಹೇಳ್ತಾ ಇದ್ದೀರಿ. ಏನು ಮಾಡೋಣ, ಏನು ಮಾಡೋಣ? ನೀವು ನಿರಾಕರಿಸಿದ ಮಾತ್ರದಿಂದ ಈ ಪುರುಷ ಪ್ರಯತ್ನವೇ ಸಾಧ್ಯ ಎಂದು ತಿಳಿದಿರುವಂತಹ ಈ ತ್ರಿಶಂಕು ನಿರಾಶನಾಗ್ತಾನೆ ಅಂತ ಭಾವಿಸಬಾರದು. ಸ್ವಾಮಿ, ಲೋಕದಲ್ಲಿ ನಮ್ಮ ಕುಲಗುರುಗಳಾದಂತಹ ವಸಿಷ್ಠರು ಅಲ್ಲದೆ, ಗುರುಪುತ್ರರಾದಂತಹ ನೀವು ಅಲ್ಲದೆ ಈ 101ನೇ ಯಾಗವನ್ನು ಮಾಡಿಸಿ ಸಶರೀರನಾಗಿ ನನ್ನನ್ನು ಸ್ವರ್ಗಕ್ಕೆ ಕಳಿಸುವಂತಹ ಒಬ್ಬ ಋಷಿ, ಒಬ್ಬ ತಪಸ್ವಿ, ಒಬ್ಬ ಮಹಾತ್ಮನು ಈ ಲೋಕದಲ್ಲಿಲ್ಲವೇ? ನಾನು ಹುಡುಕಿ ನೋಡ್ತೇನೆ. ಹುಡುಕಿ ಅಂಥವರಿಂದ 101ನೇ ಯಾಗವನ್ನು ಮಾಡಿಸಿಯೇ ತೀರ್ತೇನೆ.
ಗೋಪಾಲ, ಏನಂದೆ?
ಪ್ರತಾಪಿ ತ್ರಿಶಂಕು ತವ ರೂಪದವನೀಶ್ವರನ ಕೊಡವೆಗಳು ಕಾಣವಯ್ಯ. ಪೂರ್ವದಿಂದ ನಿನ್ನಿ ಪತಂಗ ಮೊದಲ ಭೂಪನಿಗೆ ಗುರುಗಳಾಗಿ ವ್ಯಾಪಿಸಿರ್ತೆಮ್ಮನುಳಿದಿ ಪರಿಯೊಳಗೆಲವು ನೀ ಪರಿಗ್ರಹಿಸುವೆಯಲ್ಲ ಪಿಸುಣ ಚಂಡಾಲ ರೂಪನಾಗಿಂದ ಕೋಪದಿಂದ ಸಂಜೆ ಶಾಪ ಕೊಟ್ಟರವರು.
ಭೂಪಾಲಕ, ಏನಂದೆ ನೀನು?
ಗುರುಪುತ್ರರೇ,
ಸ್ವರ್ಗವನ್ನು ಪಡೆಯುವಿರೆಂಬ ಛಲ ನಿಮಗೆ, ಅದಕ್ಕಾಗಿ ಯಾಗವನ್ನು ಮಾಡಿಸಿಯೇ ತೀರುವಿರೆಂಬ ಅಹಂಕಾರ.
ಸಂದೇಹವೇ
ನಿನ್ನ ಕುಲಗುರುಗಳಾಗಿ ನಿನ್ನ ರಾಜ್ಯದ, ನಿನ್ನ ವಂಶದ, ನಿನ್ನ ಬಂಧು ಬಾಂಧವರ ಶ್ರೇಯೋಭಿವೃದ್ಧಿಯನ್ನು ಮಾಡುತ್ತಾ ಇದು ತನಕ ಸೂರ್ಯವಂಶದ ಪುರೋಹಿತರಾಗಿದ್ದ ನಮ್ಮನ್ನು ತ್ಯಜಿಸಿ ತಿರಸ್ಕರಿಸಿ ಇನ್ನೊಬ್ಬರ ಬಳಿಗೆ ಹೋಗಿ ಅವನಿಂದ ಯಾಗ ಮಾಡಿಸಿ ಸ್ವರ್ಗ ಸೇರುವುದೇ?
ಹೌದು.
ಎಲ್ಲ ಉದ್ಧತ ಗರ್ವಿಷ್ಠ, ನಮ್ಮ ಮುಂದೆ ಬಾಯಿ ಬಿಟ್ಟು ಈ ಮಾತನ್ನು ನೀನು ಆಡಿದೆ ಇಲ್ಲ. ಇದು ಸದ್ಬುದ್ಧಿ ಅಲ್ಲ, ಇದು ಚಾಂಡಾಲ ಬುದ್ಧಿ.
ನಾನು ಇಚ್ಛಿಸನ್ನು ಮಾಡಿಯೇ ತೀರ್ತೇನೆ.
ಹೌದು.
ಧರ್ಮ ಸಮ್ಮತವಾಗಲಿ ಧರ್ಮ ವಿರೋಧಿಯಾಗಲಿ ಲಕ್ಷಿಸುವುದಿಲ್ಲ.
ಹ್ಮ್
ಈ ಪರಿಯ ಗರ್ವವಲ್ಲವೇ ನಿನಗೆ? ಮಹಾರಾಜ ತ್ರಿಶಂಕು, ಯಾವ ಕಾಲಕ್ಕೆ ಈ ಮಾತಿನಿಂದ ವಸಿಷ್ಠಪುತ್ರರಾದ ನಮ್ಮನ್ನು ನೀನು ಅವಮಾನಪಡಿಸಿದೆಯೋ ಅಂತಹ ನಿನ್ನನ್ನು ಹೀಗೆ ಬಿಡುವಂತಿಲ್ಲ.
ಹ್ಮ್
ಪರಮಧೂರ್ತನಾದ ನೀನು, ಚಂಡಾಲ ಬುದ್ಧಿಯಿಂದ ಆವೃತನಾದಂತಹ ನೀನು, ಈಗ ಈಗ ಚಂಡಾಲನಾಗಿ ಹೋಗು, ಚಂಡಾಲನಾಗಿ ಹೋಗು.
ಅಯ್ಯೋ,
ಅರಸನಾಗಲೆ ಬನ್ನ ಪುರಕ್ಕೆ ದುಮ್ಮಾನದಿ ಈ ಅರಸನಾಗಲೆ ಬನ್ನ ಪುರಕ್ಕೆ ದುಮ್ಮಾನದಿ ಮನೆ ಬಾಗಿಲಲ್ಲಿ ಚಾರನವರ ಧರಣೀಶ ನೆಂಬುದ ನರಿಯಾದೆ ತಡೆಯಲ್ಕೆ ತೆರಳು ತಂದನು ಭೂಪಾಲಸುರ.
ಏನು ಮಾಡೋಣ? ಗುರುಪುತ್ರರಿಗೂ ಇಂಥ ಕೋಪ ಬಂತೆ? ನನ್ನನ್ನು ಈ ರೀತಿಯಾಗಿ ಶಪಿಸಿ ಬಿಡಬಹುದೇ? ಏನೋ ಶಾಸ್ತ್ರಸಮ್ಮತವಾದ ವೇದೋಕ್ತವಾದಂತಹ ಯಾಗವನ್ನು ಮಾಡಿಸಿ ಅಂತ ಕೇಳಿದಾಗ ಅದನ್ನು ಇವರು ನಿರಾಕರಿಸಬಹುದೇ? ನಿರಾಕರಿಸಿ ನನ್ನನ್ನು ಶಪಿಸಿಯೂ ಬಿಟ್ಟರಲ್ಲ. ಏನು ಮಾಡಲಿ, ಏನು ಮಾಡಲಿ? ಏನಾದರಾಗಲಿ ಒಮ್ಮೆ ಸಾಕೇತ ನಗರಿಯನ್ನು ಸೇರಿ ನನ್ನ ಮಗನನ್ನು ಕಂಡು ಮುಂದೇನು ಮಾಡಬೇಕೆಂಬುದನ್ನು ವಿಚಾರಿಸುತ್ತೇನೆ. ಅದಕ್ಕಾಗಿ ಸಾಕೇತ ನಗರಿಯ ಅರಮನೆಗೆ ಬಂದಿದ್ದೇನೆ. ನನ್ನ ಮಗ ಒಳಗಿರಬಹುದು. ಹೋಗುತ್ತೇನೆ, ಹೋಗುತ್ತೇನೆ.
ಚಂಡಾಲ, ನಿಲ್ಲು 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 ನಿಲ್ಲು.
ಕೆಲಸವಿರ್ಪುದೇ ನಿಲಯದೊಳಗೆ ನಿನಗೆ ದೊಡ್ಡ ಕೆಲಸವಿರ್ಪುದೇನು? ಕಲಿಗಳಂತೆ ಗರ್ವದಿಂದ ಗಾಹು ತೀರ್ಪೆ ನೀನು. ಬಲುಮೆಯಿಂದ ಪೀಡಿಸಿದರ ತಲೆಯ ಬಡಿವೆ ಇಂದು. ಹೊಲೆಯ ನೀನು ಮುಟ್ಟಬೇಡ ತಿಳುಹು ದೂರ ನಿಂತು.
ಏನು ಏನು ಅಂತ ತಿಳ್ಕೊಂಡಿ?
ಯಾರು?
ಮೈ ಮೇಲೆ ಬರ್ತಿ.
ದ್ವಾರಪಾಲಕರಾದ ನೀವು ನನ್ನನ್ನು ತಡೆಯುತ್ತಿದ್ದೀರಾ?
ಯಾರು ನೀನು?
ಯಾಕೆ? ನಾನು
ತಲೆಗೆ ಬಾಯಿಗೆ ಬಂದ ಹಾಗೆ ಮಾತಾಡಿ ನನ್ನನ್ನು ಹೆದರಿಸಲಿಕ್ಕೆ ನೋಡ್ತಾ ಇದ್ದಿ. ಏನು ಅಂತ ಮಾಡಿದ್ದಿ? ಮನೆಯ ನಿನ್ನದು ಇದು ಮತ್ತೆಂತದು?
ಅಲ್ಲವ? ಮತ್ತೇನು ಮತ್ತೇನು?
ಹೋಗ್ಲಿಕ್ಕೆ ಬಿಟ್ಟೇನು ಅಂತ ತಿಳಿದಿದ್ಯಾ?
ಯಾಕೆ ಯಾಕೆ
ತಲೆ ಹೊಡೆದು ಹಾಕ್ಯಾನು, ತಲೆ ಹೊಡೆದು ಹಾಕ್ಯಾನು. ಯಾಕೆ ಅಂತ ಮತ್ತೆ ಕೇಳಬೇಕು ನೀನು.
ಯಾಕೆ ನನ್ನನ್ನು ಒಳಗೆ ಬಿಡುವುದಿಲ್ಲ?
ಹೋಗು, ತಲೆಗೆ ಹಾಕೆ, ತೊಲಗು ಚಾಂಡಾಲ, ತೊಲಗು ತೊಲಗು.
ಹಾ, ಏನು, ನಾನು ಚಾಂಡಾಲನೇ?
ಕ್ರೂರ ವಾಕ್ಯಕ್ಕೆ ಕ್ರೂರ ವಾಕ್ಯಕ್ಕೆ ನಿಜ ಶರೀರವನು ಪರಿಗಿಸಿದ ತಾರಸೇಶ್ವರನು ಕಂಡು ಬರುವ ಅಂಗದಲ್ಲಿ ಚಂಡಾಲ ವರ್ಣವನು ಮಂಡದೂಗುದ ಚಿತ್ತಗೊಂಡ ನೃಪನು.
ನನ್ನ ಅರಮನೆಯ ದ್ವಾರಪಾಲಕರಿಗೂ ನಾನು ಚಾಂಡಾಲನಾಗಿ ಕಂಡುಬಿಟ್ಟೆನೆ. ಹೌದು ಹೌದು, ಇದೇನು? ನನ್ನ ಶರೀರವನ್ನು ನಾನು ಪರೀಕ್ಷಿಸಿದಾಗ ಚಾಂಡಾಲತ್ವ ಈಗಲೇ ಪ್ರಾಪ್ತವಾಗಿದೆಯಲ್ಲ. ತೊಳೆದ ಬಂಗಾರದಂತೆ, ಕುದಿಸಿದ ಬಂಗಾರದಂತೆ ಹೊಳೆಯುತ್ತಿರುವಂತಹ ನನ್ನ ಮೈ ಈಗಾಗಲೇ ಕಪ್ಪಾಗಿ ಹೋಗಿ. ಅಯ್ಯೋ ಅಯ್ಯೋ, ಇದೇನು ಘಾತವಾಯಿತು! ಈ ಸಾಕೇತದ ಸಿಂಹಾಸನವನ್ನು ಅಡರಿದ ಈ ತ್ರಿಶಂಕು ಮಹಾರಾಜನೆಂದು ಚಾಂಡಾಲನಾಗಿ ಹೋಗಿದ್ದಾನೆ. ದೇಹದಲ್ಲಿ ಇದೆಂಥ ಬದಲಾವಣೆ! ಅಯ್ಯೋ, ನಾನಿದನ್ನು ನಿರೀಕ್ಷಿಸಲಿಲ್ವಲ್ಲ. ಸ್ವರ್ಗಕಾಮಿಯಾಗಿ ಈ ಚಿನ್ನದ ಪುತ್ಥಳಿಯಂತಿರುವ ದೇಹದೊಂದಿಗೆ ಸ್ವರ್ಗ ಸೇರಬೇಕೆಂದಂತಹ ನನಗೆ ಎಂಥ ದುರ್ಗತಿ ಪ್ರಾಪ್ತವಾಯಿತು. ಅಯ್ಯೋ, ಈ ಕೃಷ್ಣವರ್ಣದ ಮೈ, ಈ ಚಾಂಡಾಲತ್ವದ ಶರೀರ, ಇದನ್ನು ಹೇಗೆ ತೋರಿಸಲಿ? ಯಾರಿಗೆ ತೋರಿಸಲಿ? ಯಾರೊಂದಿಗೆ ನಾನು ಮುಖವೆತ್ತಿ ಮಾತಾಡಲಿ? ಹೇ ಹೇ ಎಲ್ಲೋ ದ್ವಾರಪಾಲಕ, ಒಂದು ಕೆಲಸವನ್ನಾದರೂ ಮಾಡು.
ಇರು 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 ಇರು.
ತಂದೆಯಾದ ತ್ರಿಶಂಕು ಬಂದಿದ್ದಾನೆ ಎಂಬ ಮಾತನ್ನು ಈ ಅರಮನೆಯ ಒಳಗಿರುವ ಹರಿಶ್ಚಂದ್ರನಿಗೆ ಮುಟ್ಟಿಸುವೆಯ?
ಆಗಲಿ, ಅಷ್ಟು ಮಾಡು.
ಭೂಪಾಲ ತನುಜಾಲಾಲಿಸಯ್ಯ, ಭೂಪಾಲ ತನುಜಾಲಾಲಿಸಯ್ಯ, ಮಾರ್ತಾಂಡ ಕುಲಾರ್ಯ, ಭೂಪಾಲ ತನುಜಾಲಾಲಿಸಯ್ಯ, ಹೊಲೆಯನೋರ್ವ ಹೊರಗೆ ಬಂದು ನಿಲಯವಿದನು ಹೋಗುವೇನೆಂದು ಕಲಿತನದೊಳಗೆ ಒಳವೇನೆಂಬುದ ತಿಳಿಯದೆ ತನ್ನ ಗಳಿಕೆಯ ತೋರ್ಪನು. ಭೂಪಾಲ ತನುಜಾಲಾಲಿಸಯ್ಯ,
ಶಿವರಾಜರೇ, ಅಡ್ಡ ಬಿದ್ದೆ.
ಯಾರು? ದ್ವಾರಪಾಲಕ.
ಶಿವರಾಜರೇ, ಕಾಲ ಕೆಟ್ಟು ಹೋಯ್ತು.
ಏನೋ ಯಾಕೆ ಕೆಟ್ಟು ಹೋಯಿತು? ಹೇಗೆ ಕೆಟ್ಟು ಹೋಯಿತು?
ಚಾಂಡಾಲದಂತೆ ಎನಿಸಿಕೊಂಡವರು ಕೂಡ ಅರಮನೆಗೆ ಪ್ರವೇಶ ಮಾಡಬೇಕು ಅಂತ ಇದ್ದಾರೆ ಈಗಿನ ಕಾಲದಲ್ಲಿ.
ಅಯ್ಯೋ, ಸೂರ್ಯವಂಶದ ಅರಸುಗಳು ಆಳಿದಂತಹ ಅರಮನೆ ಇದು. ಇಂತಹ ಪವಿತ್ರವಾದಂತಹ ಅರಮನೆಗೆ ಚಾಂಡಾಲನೊಬ್ಬ ಪ್ರವೇಶಿಸ್ಲಿಕ್ಕೆ ನೋಡ್ತಾನೆ.
ನಾನು ಬಿಡ್ಲಿಲ್ಲ.
ಆಶ್ಚರ್ಯ. ಹಾ,
ಅವನ ಒಂದು ದರ್ಪ ದುರಹಂಕಾರ ನೋಡಿದ್ರೆ ಮೇಲೇ ಬೀಳ್ತಾನೆ, ಒಳಗೆ ಬರುವುದರಲ್ಲೇ ಇದ್ದ ತಡೆದು ಹಿಡಿದೆ.
ಅವನ್ಯಾರು ಅಂತಾದ್ರೂ ನೀನು ವಿಚಾರಿಸಿದೀಯಾ?
ಹೇಳ್ತಾ ಇದ್ದಾನೆ, ಒಂದು ಮಾತಿತ್ತು ಅದರಲ್ಲಿ, ತಾನು ತ್ರಿಶಂಕು ಅಂತ ಹೇಳ್ತಾ ಇದ್ದಾನೆ.
ಏನು? ನೋಡಲು ಚಾಂಡಾಲನಂತೆ ಇದ್ದಾನೆ, ಆದ್ರೆ ತಾನು ತ್ರಿಶಂಕು ಅಂತ ಹೇಳಿಕೊಳ್ತಾನೆಯೇ?
ಹಾಗಿದ್ದಾನೆ ನೋಡ್ಲಿಕ್ಕೆ.
ದೂತ, ತಡೆ ತಡೆ ತಡೆ.
ಮಾತನ್ನು ಕೇಳುತ್ತ ಮಾತನ್ನು ಕೇಳುತ್ತ ಹರಿಶ್ಚಂದ್ರ ಮನದಿ ಚೋದ್ಯವ ಆಡುತ್ತ
ಆಶ್ಚರ್ಯ, ಪರಮಾಶ್ಚರ್ಯ.
ಜನಕ ತ್ರಿಶಂಕುವೆಂದನಿ ನಾಮೋಚ್ಚಾರವನು ಕೇಳಿದುದರಿಂದ ಘನ ಹರುಷದೊಳೆದ್ದ ಜನರ ಮಾತನ್ನು ಕೇಳುತ್ತ ಹರಿಶ್ಚಂದ್ರ
ದೂತನಿಂದ ಮಾತನ್ನು ಕೇಳಿದಾಗ ಮನಸ್ಸಿಗೆ ಏನೇನೋ ಆಗಿ ಹೋಯಿತು. ಒಬ್ಬ ಚಾಂಡಾಲ ನಮ್ಮ ಅರಮನೆಯನ್ನು ಹೋಗುವುದಿದೆಯೇ? ಕಾಲಗತಿ ವಿಚಿತ್ರವಾಯಿತು ಅಂತ ದೂತ ಹೇಳಿದ್ರು. ಇದರ ಹಿಂದೆ ಏನೋ ಅಡಗಿದೆ ಅಂತ ನನಗೆ ಕಾಣಿಸ್ತಾ ಇದೆ. ತಾನು ತ್ರಿಶಂಕು ಅಂತ ಹೇಳಿಕೊಳ್ತಾನಂತೆ. ತ್ರಿಶಂಕು ಆದ್ರೆ ನಮ್ಮ ಅಪ್ಪನೇ ಇರಬೇಕು. ನಮ್ಮಪ್ಪ ಆಶ್ರಮದ ಕಡೆಗೆ ತೆರಳಿದಂತಹ ನಮ್ಮ ಅಪ್ಪ ಹೀಗೆ ಚಾಂಡಾಲ ರೂಪಧಾರಿಯಾಗಿ ಬಂದಿರಬಹುದೇ? ಬಂದಿದ್ದಾನೆ ಅಂತಾದ್ರೆ ಅವನನ್ನು ನಾನು ಕಾಣಬೇಕಾದ, ಅವನನ್ನು ನಾನು ಎದುರುಗೊಳ್ಳಬೇಕಾದ್ದೆ. ಆದ್ರಿಂದ ಅಲ್ಲಿಯವರೆಗೆ ಹೋಗ್ತೇನೆ. ಅಯ್ಯ
ಕುಮಾರ.
ಯಾರು? ನಾನು ನಿನ್ನ ಕುಮಾರನೇ.
ಹೌದು, ನಾನು ತ್ರಿಶಂಕು.
ತನಯ ನಿನ್ನ ಚಿತ್ತದ ಮನದೊಳರಿತೆಯೇನ ಮಾಡಲಿ.
ತನಯ ನಿನ್ನ ಚಿತ್ತಗಳ ಮನಗಳರಿತೇನೆ ಮಾಡಲಿ, ಎನಗೆ ಬಂದ ಬವಣೆಯನ್ನು ನಿನಗೆ ಬೇವೆನು. ಘನಶತಾಧ್ವರಗಳ ಬಲವ ಎನಗೆ ಕೊಡಿಸಿ ವಿಷ್ಟಿ ಮುಖದೋಳ್ ಎನ್ನುತ್ತ ಗುರು ಸುತರ್ಗೆ ನುಡಿದ ವಿನಯದಿಂದಲೇ.
ಕುಮಾರ ಹರಿಶ್ಚಂದ್ರ, ನೀನಿಷ್ಟು ಭ್ರಮೆಗೊಳ್ಳಬೇಕಾದಂತಹ ಅವಶ್ಯಕತೆ ಇಲ್ಲ.
ಮತ್ತೆ
ಚಾಂಡಾಲ ರೂಪನಾಗಿ ಕಾಣುತ್ತಿದ್ದರೂ ಕೂಡ ನಾನು ನಿನ್ನ ತಂದೆಯ ತ್ರಿಶಂಕುವೇ ಹೌದು. ನಾನು ಇಲ್ಲಿಂದ 101ನೇ ಯಾಗವನ್ನು ಮಾಡಿಸುತ್ತೇನೆ, ಮಾಡಿಸುವುದಕ್ಕಾಗಿ ಗುರುಪುತ್ರರನ್ನು ಕೇಳುತ್ತೇನೆ ಅಂತ ಹೋದವರು ವಾಸಿಷ್ಠರನ್ನು ಅದಕ್ಕಾಗಿ ಪ್ರಾರ್ಥಿಸಿದೆ. ಆದರೆ ಅವರು ಒಪ್ಪಲಿಲ್ಲ ಹರಿಶ್ಚಂದ್ರ. ಆಗ ನೀವು ಮಾಡಿಸದಿದ್ದರೆ ಈ ಲೋಕದಲ್ಲಿ ಮಾಡಿಸುವಂತಹ ಮಹರ್ಷಿಯೊಬ್ಬನನ್ನು ಹುಡುಕಿ ಅವನಿಂದಲೇ 101ನೇ ಯಾಗವನ್ನು ಮಾಡಿಸುತ್ತೇನೆ ಅಂತ ಹೇಳಿದ್ದೇ ತಡ, ನನಗೆ ಈ ರೀತಿಯಾದಂತಹ ಚಾಂಡಾಲ ರೂಪ ಬರಲಿ ಅಂತ ಅವರು ಶಪಿಸಿದರು.
ಗುರುಪುತ್ರರು ಶಪಿಸಿದರೆ?
ಹೌದು, ಹಾಗಾಗಿ ಇದೋ ನಿನ್ನ ತಂದೆಯಾದ ತ್ರಿಶಂಕು ಈ ಚಾಂಡಾಲ ಸ್ವರೂಪದಿಂದ ಕಾಣಿಸಿಕೊಳ್ತಾ ಇದ್ದಾನೆ ಹರಿಶ್ಚಂದ್ರ.
ತಾತ
ಫಲವೇನಿದರೊಳಗೆ ಎಲ್ಲರೂ ಫಲ ಪಡೆಯಲಿ ಬರೆದಂತಲೀಗ ಫಲಿಸುವುದೆಲ್ಲರಿಗೆ.
ತಾತ ತಾತ,
ಹರಿಶ್ಚಂದ್ರ, ಹರಿಶ್ಚಂದ್ರ,
ನಿನಗಿಂತಹ ದುರ್ಗತಿ ಬಂದು ಹೋಯಿತೆ ಅಪ್ಪ?
ಏನ್ ಮಾಡೋಣ ಮಗು?
100 ಯಾಗಗಳನ್ನು ಮಾಡಿದವರು ಇಂದ್ರ ಪದವಿಗೆ ಅರ್ಹರು ಎನ್ನುವುದು ತ್ರಿಮೂರ್ತಿಗಳ ಶಾಸನ.
ಹ್ಮ್ ಹ
ಆ ಶಾಸನಕ್ಕೆ ಸರಿಯಾಗಿ ಸಶರೀರಿಯಾಗಿ ನೀನೀಗಾಗಲೇ ಸ್ವರ್ಗಾರೋಹಣ ಮಾಡಬೇಕಿತ್ತು, ಇಂದ್ರ ಪದವಿಯನ್ನು ಅಲಂಕರಿಸಬೇಕಿತ್ತು.
ಹ್ಮ್ ಹ್ಮ್
ಆದರೆ ಏನು ಮಾಡೋಣ, ವಿಧಿಯ ಬರಹವನ್ನು ಮೀರ್ಲಿಕ್ಕೆ ಯಾರಿಗಾದರೂ ಸಾಧ್ಯವಿದೆಯೇ ಅಪ್ಪ?
ಹ್ಮ್ ಹ
ತಾನು ಮುನ್ನ ಪಡೆದಷ್ಟಲ್ಲದೆ ಬಪ್ಪುದೇ ಅಂತ ಬಲ್ಲವರು ಕೇಳಿದ್ದಾರೆ.
ಹ್ಮ್ ಮಗು
ತಂದೆಯೇ, ಮಾಡಿದಂತಹ ಕರ್ಮ ವಿಶೇಷದಿಂದ ನೀನಿಂತಹ ದಿವ್ಯ ಪದವಿಯನ್ನು ಅಲಂಕರಿಸಬೇಕಿದ್ರೂ ಕೂಡ ಅದನ್ನು ಕಳೆದುಕೊಳ್ಳುವ ಹಾಗಾಯ್ತಲ್ಲ ಅಂತ ಚಿಂತಿಸಬೇಡ ಅಪ್ಪ.
ಹ್ಮ್ ಹ ಮತ್ತೆ
ನನ್ನಿಂದೇನಾಗಬೇಕು ಅಂತ ತಾವು ಬಯಸ್ತೀರೋ ಅದನ್ನು ಮಾಡಲಿಕ್ಕೆ ನಾನು ಸಿದ್ಧನೇ ಇದ್ದೇನೆ ಅಪ್ಪ.
ಹ ಆಹಾ ಮಗು,
ವಾಸಿಷ್ಠರು ಶಪಿಸಿದರೆ ಕರುಣಾಮಯಿಗಳು ವಾಸಿಷ್ಠರು ಯಾವುದೋ ಒಂದು ನಿಮಿಷಕ್ಕೆ ಕ್ರೋಧಕ್ಕೆ ತುತ್ತಾಗಿ ನಿನ್ನನ್ನು ಶಪಿಸಿರಬಹುದು.
ಹೌದು, ಇರಬಹುದು.
ಸೂರ್ಯ ವಂಶದವರು ಧರ್ಮದಿಂದ ಧರೆಯನ್ನು ಆಳತಕ್ಕವರು. ಸೂರ್ಯವಂಶದ ಪ್ರಭುವಪ್ಪ ಚಾಂಡಾಲನಾಗಲಿ ಅಂತ ಶಪಿಸಿದರೆ ಏನಾಗಬಹುದು ಎನ್ನುವುದನ್ನು ವಾಸಿಷ್ಠರು ಈಗಾಗಲೇ ಗ್ರಹಿಸಿ ತಾನು ಕೊಟ್ಟ ಶಾಪಕ್ಕಾಗಿ ದುಃಖಿಸ್ತಾ ಇರಬಹುದು. ಅಂತಹ ವಾಸಿಷ್ಠರನ್ನು ಸೇರಿ ಅವರ ಮನಸ್ಸನ್ನು ಒಲಿಸಿಕೊಂಡು ನಾನು ಶಾಪವನ್ನು ಪಡೆದು ತಮ್ಮನ್ನು ಉದ್ಧರಿಸಲಿಕ್ಕೆ ಪ್ರಯತ್ನಿಸ್ತೇನಪ್ಪ.
<laughs> ತರಳ
ತರಳ ಕೇಳ ಮುನಿಯನಗೆ ನಿಷ್ಕರುಣವನು ತೋರಿಸಿದ ನಾನೇ. ವರತಪೋವನ ಕೈದಿ ತಪದಲೆ ಪಡೆವೆ ಸದ್ಗತಿಯ. ಧರಣಿಯಾಶಯ ನಾದಿಯಲಿ ತೊರೆದಿರುವೆ ನದರಿಂತಿನ್ನು ನೀನೇ. ಧರೆಯಾಳುವುದು ಸರ್ವಸಮ್ಮತವೆಂದು ಬೋಧಿಸಿದ.